ಸಾಹಸ ಸಿಂಹ ವಿಷ್ಣುವರ್ಧನ್ ಹುಟ್ಟುಹಬ್ಬ ಆಚರಣೆ. ಮೈಸೂರಿನಲ್ಲಿ ಇರುವಂತಹ ವಿಷ್ಣು ಸಮಾಧಿ ವಿಷ್ಣು ಸಮಾಧಿ ಹತ್ತಿರ ಹುಟ್ಟುಹಬ್ಬವನ್ನ ವಿಜೃಂಭಣೆಯಿಂದ ಆಚರಣೆ. ಸಾವಿರಾರು ಅಭಿಮಾನಿಗಳು ಬಂದು ಪೂಜೆ ನೆರವೇರಿಸಲಾಗಿದೆ. ವಿಷ್ಣು ಹುಟ್ಟುಹಬ್ಬ ಆಚರಣೆ ಹಿನ್ನೆಲೆ ಅನ್ನದಾನ, ಹಲವಾರು ಕಾರ್ಯಕ್ರಮಗಳನ್ನ ಸಮಾಜಮುಖಿಯಾಗಿ ಹಮ್ಮಿಕೊಳ್ಳಲಾಗಿದೆ.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ನಾನು ಹೇಳ್ತೀನಿ.
ವರ್ಷ ವರ್ಷ ಬರ್ತೀರಾ ಸರ್ ನೀವು ಇಲ್ಲಿಗೆ?
ಇಲ್ಲ, ಇದೇ ಫಸ್ಟ್ ಟೈಮ್ ಮೈಸೂರಿಗೆ ಬಂದಿರೋದು. ಸರ್ ನೋಡಿ, ಪ್ಲೇಸ್ ನೋಡಿರೋದು ಇದೇ ಫಸ್ಟ್ ಟೈಮು.
ಹಾಂ, ಕೇಳಿದ್ರೆ.
ಹಾಂ ಸರ್.
ಭಾಳ ಖುಷಿ ಆಯಿತು ನಾವು
ಓಕೆ ಸರ್, ತುಂಬಾ ಖುಷಿ ಆಯಿತು ಸರ್.
Thank you sir.
ನೀವು ಸರ್?
ನಮ್ಮ ಹೆಸರು ಲೋಕೇಶ್ ಅಂತ ಹೇಳಿ. ನಾವು ಎಂಟು ಜನ ಬಂದಿದ್ದೀವಿ. ನಾವು ದಾವಣಗೆರೆಯಲ್ಲಿ ಬಿ ಎಸ್ ಎನ್ ಬಸಪ್ಪ ಸಂಸ್ಥೆಯಲ್ಲಿ ಕೆಲಸ ಮಾಡ್ತೀವಿ. ಎಂಟು ಜನನು ಮೈಸೂರಲ್ಲಿ ಏನಾದ್ರು ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಒಂದೆರಡು ದಿನ ರಜೆ ಹಾಕಿ ಆ, ನಿನ್ನೆ ಎಲ್ಲ ನೋಡಿದ್ವಿ.
ಇಲ್ಲ, ಅಲ್ಲಿ ಕರೆಕ್ಟಾಗಿ
ಇವತ್ತು ಬೇರೆ ಕಡೆ ಹೋಗೋದಿತ್ತು.
ಓಪನ್ ಆಗಿ ಬಂದು ಒಂದು ಲಾಸ್ಟ್ ವಿಡಿಯೋ ಬಂದದ್ದು, ಲಾಸ್ಟ್ ವಿಡಿಯೋ ಬಂದದ್ದು.
ನೈಟ್ ಹಂಗೆ ಯೋಚನೆ ಮಾಡ್ತಾ ಇರುವಾಗ ಒಂದು ಎಪ್ಪತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬ ಇದೆ ಅಂತ ಗೊತ್ತಾಗಿ ಬೆಳಗ್ಗೆನೆ ಎಲ್ಲರೂ ನಾವು ಇಲ್ಲಿಗೆ ಬಂದ್ವಿ. ಬಟ್ ಇಲ್ಲಿ ಬಂದ್ಮೇಲೆ ಗೊತ್ತಾಗುತ್ತೆ, ನೋಡ ನೋಡ್ತಾ ಇದ್ರೆ ಒಂಥರ ಇಲ್ಲಿಂದ ಹೋಗಕ್ಕೂ ಮನಸ್ಸು ಬರಲ್ಲ, ಆ ಥರ ಚೆನ್ನಾಗಿ ಮಾಡಿದ್ದಾರೆ.
ಮ್ಯಾಮ್ ಪ್ರೈಸ್ ಅಂತ ಕಳ್ಸೋಣ.
ಪ್ರತಿಯೊಂದು ಅವರ ಒಂದು ಚಿಕ್ಕವರಿದ್ರಾಗಿಂದ ಹಿಡಿದು ಫಿಲಮ್ ಯಾವ ರೀತಿ ಇದ್ದು, ಅವ್ರು ಯಾರ್ಯಾರ ಜೊತೆಗೆ, ಸ್ನೇಹಿತರ ಜೊತೆಗೆ, ಫ್ಯಾಮಿಲಿ ಜೊತೆಗೆ ಹೇಗಿದ್ರು ಅನ್ನೋದು ಪ್ರತಿಯೊಂದೂ ಇದೆ. ಅವ್ರ ಮೂವಿಯಲ್ಲಿ ಕೂಡ ಅಷ್ಟೇ, ಪ್ರತಿಯೊಂದು ಮೂವಿಲಿನೂ ಒಂದು ಕುಟುಂಬಕ್ಕೆ ಯಾವ ರೀತಿ ನಾವು ಇರಬೇಕು, ಜನಗಳ ಜೊತೆಗೆ ನಾವು ಯಾವ ರೀತಿ ಇರಬೇಕು, ಫ್ರೆಂಡ್ಶಿಪ್ ಯಾವ ರೀತಿ ಇರಬೇಕು ಅನ್ನೋದನ್ನ ಅವ್ರ ಫಿಲಮ್ ನೋಡಿದ್ರೆ ಸಾಕು, ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ. ಅವ್ರ ಥರ ಬೆಳಿಬೋದು, ಜನಗಳ ಜೊತೆಗೆ, ಫ್ರೆಂಡ್ಶಿಪ್ ಜೊತೆಗೆ, ಫ್ಯಾಮಿಲಿಯಲ್ಲೂ ಕೂಡ ಚೆನ್ನಾಗಿರ್ಬೋದು. ಅವರ ಒಂದು ಪ್ರತಿಯೊಂದು ಆ ಥರ ಇಲ್ಲಿ ಫ್ರೇಮ್ಸ್ ಇದಾವೆ. ಬನ್ನಿ ಅಭಿಮಾನಿಗಳು, ಅವರ ಒಂದು ನೋಡ್ಕೊಂಡು ಹೋಗ್ರಿ ಇಲ್ಲಿ ಬಂದು ಅಂತ ಹೇಳಿ.
ಸರ್, ಮತ್ತೆ ಇವತ್ತು ಹುಟ್ಟುಹಬ್ಬ ಅಂತಾನೆ ಮೈಸೂರಲ್ಲಿ ನೋಡ್ಕೊಂಡು ಹೋಗೋಣ.
ಎಸ್ ಸರ್, ಎಸ್ ಸರ್, ನಾವು ಆಗಲೇ ಹೋಗ್ಬೇಕಾಗಿತ್ತು ದಾವಣಗೆರೆ ದಾವಣಗೆರೆಗೆ. ಬಟ್ ಇವತ್ತು ಎಪ್ಪತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬ ಅಂತ ಗೊತ್ತಾದ್ಮೇಲೆ ಇವತ್ತು ಒಂದಿನ ಇದ್ಕೊಂಡು ಅಲ್ಲಿಗೆ ಹೋಗಿ ನೋಡ್ಕೊಂಡು ಅಲ್ಲೆಲ್ಲ ವೀಕ್ಷಣೆ ಮಾಡ್ಕೊಂಡು ಬರೋಣ ಅಂತ ಹೇಳಿ ನಾವು ಇಲ್ಲಿಗೆ ಬಂದಿದ್ದೀವಿ sir. Thank you sir, thank you, thank you, ನಮಸ್ಕಾರ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.